ನಟಿ ಪವಿತ್ರಗೌಡ ಇದ್ದಕ್ಕಿದ್ದಂತೆ ಬೆಂಗಳೂರಿನಿಂದ ನಾಪತ್ತೆ ಆಗಿದ್ದಾರೆ. ಕೊಲೆ ಕೇಸ್ನಿಂದ ಜಾಮೀನು ಸಿಕ್ಕ ಬಳಿಕ ಎಲ್ಲಿಯೂ ಕಾಣಿಸಿಕೊಳ್ಳದ ಪವಿತ್ರಗೌಡ ಇದೀಗ ಇದ್ದಕ್ಕಿದ್ದಂತೆ ಹೋಗಿದ್ದೆಲ್ಲಿಗೆ ಗೊತ್ತಾ? ಅದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಹಿನ್ನೆಲೆ ಜೈಲು ಸೇರಿದ್ದ ಪವಿತ್ರಗೌಡ ಡಿಸೆಂಬರ್ 13ರಂದು ಜಾಮೀನಿನ ಮೇಲೆ ಹೊರಬಂದರು. ಬಳಿಕ ಇತ್ತೀಚೆಗಷ್ಟೇ ಬೆಂಗಳೂರಿನ ಕೋರ್ಟ್ನಲ್ಲಿ ಹೊರ ರಾಜ್ಯಗಳಿಗೆ ಹೋಗಲು ಮನವಿ ಮಾಡಿಕೊಂಡಿರುವ ಪವಿತ್ರಗೌಡ ಅವರಿಗೆ ಕೋರ್ಟ್ ಒಪ್ಪಿಗೆ ಸೂಚಿಸಿತ್ತು. ಅದರ ಬೆನ್ನಲ್ಲೇ ಇದೀಗ ಪವಿತ್ರಗೌಡ ಶಿರಡಿ ಸಾಯಿಬಾಬಾ ಸನ್ನಿಧಿಯಲ್ಲಿ ಕಾಣಿಸಿಕೊಂಡಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಸ್ಟೋರಿ ಮತ್ತು ಪೋಸ್ಟ್ ಹಾಕಿಕೊಂಡಿರುವ ಪವಿತ್ರಗೌಡ ಓಂ ಸಾಯಿ ಶಿರಡಿ ಬಾಬಾ ಎಂದು ಬರೆದುಕೊಂಡಿದ್ದಾರೆ. ಜೊತೆಗೆ ಶಿರಡಿಯಲ್ಲಿ ಸಾಯಿಬಾಬಾ ಪೇಂಟಿಂಗ್ಗಳ ಮುಂದೆ ನಿಂತು ಫೋಟೋಗೆ ಪೋಸ್ ನೀಡಿದ್ದಾರೆ. ಈ ಕೊಲೆ ಕೇಸ್ನಿಂದ ನನಗೆ ಸಂಪೂರ್ಣವಾಗಿ ಮುಕ್ತಿ ನೀಡು ತಂದೆ ಎಂದು ಬೇಡಿಕೊಂಡಿದ್ದಾರೆ ಪವಿತ್ರಗೌಡ. ಇನ್ನು ದರ್ಶನ್ ಹೆಸರಿನಲ್ಲೂ ವಿಶೇಷ ಪೂಜೆ ಮಾಡಿಸಿದ್ದಾರೆ ಎನ್ನುವ ಸುದ್ದಿ ಕೂಡ ಹರಿದಾಡುತ್ತಿದ್ದು, ಏನೇ ಆದರೂ ನಾನು ದರ್ಶನ್ ಅವರನ್ನ ಮಾತ್ರ ಬಿಡಲ್ಲ ಎನ್ನುವಂತೆ ಪವಿತ್ರಗೌಡ ಹಠ ಹಿಡಿದಿದ್ದಾರೆ. ಆದರೆ ದರ್ಶನ್ ಮತ್ತೆ ಪವಿತ್ರಗೌಡ ಸಹವಾಸ ಮಾಡ್ತಾರಾ ಇಲ್ಲ ಪತ್ನಿ ಮಗನ ಜೊತೆ ಇರ್ತಾರಾ ಕಾದು ನೋಡಬೇಕು. ದರ್ಶನ್ ಅವರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ.